ಮನೆಕ್ಲಾಗಿ ಮನೆ ಕ್ಲೀನ ಮಧ್ಯ ನಂತರದ ವ್ಲಾಗ್ ಇದು. ಹಾಗೆ ಮನೆ ಕ್ಲಾಗಿ ನಾನು ಮನೆಗೆ ಬಂದಿದ್ದೇನೆ. ಹಾಗೆ ಗೆಸ್ಟ್ ಬರ್ಬೋದಲ್ಲ, ಹಾಗೆ ನಾನು ಮತ್ತೆ ತಂಗಿ ಊಟ ಎಲ್ಲ ಆಗಿ ಬೇಗ ಬಂದ್ವಿ. ಗೊತ್ತಿಲ್ಲ ಯಾರೆಲ್ಲ ಬರ್ತಾರೆ ಅಂತ. ಮನೆಗೆ ಬಂದು ಸ್ವಲ್ಪ ಚಹಾ ಮಾಡಿ ಇಟ್ಟಿದ್ದೇನೆ, ನೋಡುವ ಯಾರೆಲ್ಲ ಬರ್ತಾರೆ ಗೊತ್ತಿಲ್ಲ ನನಗೆ. ಇದೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಿದ್ದಾರೆ. ತುಂಬ ಖುಷಿ. ಅಮ್ಮನ ಫ್ಯಾಮಿಲಿಯವರು, ಅಪ್ಪನ ಫ್ಯಾಮಿಲಿಯವರು ಎಲ್ಲರಿದ್ದಾರೆ. ನನ್ನ ಮನೆ ಕ್ಲೀನ ಟೈಮಲ್ಲಿ ಯಾರನ್ನು ಕೂಡ ಜಾಸ್ತಿಯಾಗಿ ಕರೀಲಿಕ್ಕಾಗಲಿಲ್ಲ. ನಾವು ಅರ್ಜೆಂಟ್ ಅರ್ಜೆಂಟಾಗಿ ಗೃಹ ಪ್ರವೇಶ ಮಾಡಿದ್ವಿ. ಹಾಗಾಗಿ ಜಾಸ್ತಿಯಾಗಿ ಯಾರನ್ನು ಕರೀಲಿಲ್ಲ. ಹಾಗಾಗಿ ನಾನು ಕರೆಯದಿದ್ದರು ಇವತ್ತೆಲ್ಲರೂ ಬಂದಿದ್ದಾರೆ. ಹಾಗಾಗಿ ತುಂಬ ಹೇಳಿದರೆ ಹೇಳಲಿಕ್ಕಾಗದಷ್ಟು ಖುಷಿ ನನಗೆ.
ಅಮ್ಮ ಅಮ್ಮ, ದೊಡ್ಡನ ಬಜ್ಜಿ. ಕುಡೊಂಜಿ ಉಂಡು ಯೆಲ್ಲೋ ಕಲರ್ ದೊಡ್ಡ.
ಹೋಗೋ ಟೈಮಲ್ಲಿ ಆ ಮಳೆ ಕೂಡ ನೋಡಿ ಜೋರಾಗಿ ಮಳೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ನೆಂಟರೆಲ್ಲ ಹೋಗಿ ಪುನಃ ಅಕ್ಕನ ಮನೆಗೆ ಬಂದದ್ದು. ಎಲ್ಲರೂ ಗಡಿಬಿಡಿಯಲ್ಲಿದ್ದಾರೆ. ಇದು ನನ್ನ ಅಕ್ಕನ ಅತ್ತೆ. ಇಂಚಿದಲ್ಲಿ ಮಮ್ಮಿ ಇದೇ ಫಲ ವೀಡಿಯೋ ಬರ್ಪುಜಲ್ಲ. ಇದು ನನ್ನ ಇಲ್ಲ ಎಲ್ಲ ಬರತ್ತೆ. ಇದು ನನ್ನ ಅಕ್ಕನ ಅತ್ತೆ. ಅವ್ರು ಯಾವಾಗ ವಿಡಿಯೋದಲ್ಲಿ ಬರುದಿಲ್ಲ, ಆಚೆ ಈಚೆ ಹೋಗ್ತಾರೆ ವಿಡಿಯೋದಲ್ಲಿ ಬರುವಾಗ. ಇದೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಎಲ್ಲರೂ ಗಡಿಬಿಡಿಯಲ್ಲಿ ತಲೆನೋವಲ್ಲಿದ್ದಾರೆ ಕೆಲಸ ಮಾಡುವ. ಇಲ್ಲಿ ಒಬ್ಳು ತಲೆ ತಲೆ ಬಿಸಿಯಲ್ಲಿದ್ದಾರೆ. ಮಕ್ಕಳ ಕೆಲಸ ಆಗ್ತಾ ಉಂಟು ಕ್ಲೀನಿಂಗ್. ಹಾಂ, ಎಲ್ಲರೂ ಬೇಗ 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 ಕ್ಲೀನ್ ಮಾಡಿ, ಬೇಗ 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 ಬೇಗ, ಜಾರಿ ಬಿಡಬೇಡ.
ಬೇಗ ಮೈತ.
ಮಳೆ ಬಂದು ಎಲ್ಲ ಚಲ್ಲಾಪಲ್ಲಿ ಆಗಿದೆ ನೋಡಿ. ನಿನ್ಗೇನು ಕೆಲಸ ಇಲ್ವಾ?
ಕ್ಲೀನ್ ಮಾಡಿದ್ದೆ.
ಓ ಹೋ. ನಾನು ಕ್ಯಾಮರಾ ಆನ್ ಮಾಡಿ ತುಂಬ ಹೊತ್ತು ಮಾತಾಡಿದ್ದೆ. ಮಾತಾಡಿ ನೋಡುವಾಗ ರೆಕಾರ್ಡ್ ಮಾಡಲೇ ಇಲ್ಲ. ನೋಡಿ, ಕೆಲಸಕ್ಕೆಲ್ಲ ಜನ ಬಂದಿದ್ದಾರೆ. ಎಂತ ಗುಡಿಸೋ ಕೆಲಸ, ಕ್ಲೀನಿಂಗ್ ಎಲ್ಲ ಬೇಗ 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 ಕ್ಲೀನ್ ಮಾಡಿ. ನಾನು ನೋಡ್ಲಿಕ್ಕೆ ಕೂತ್ಕೊಂಡದ್ದು ಯಾರೆಲ್ಲ ಕರೆಕ್ಟ್ ಮಾಡ್ತಾರೆ ಅಂತ. ಮಕ್ಕಳೆಲ್ಲ ಅಲ್ಲಿ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ. ಮನೆಗೆ ತುಂಬ ಜನ ನೆಂಟು ಬಂದ್ರು, ಹಾಗೆ ತುಂಬ ಖುಷಿ ಆಯಿತು. ಎಲ್ಲರೂ ಬಂದರು, ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ. ಹಾಗೆ ತುಂಬ ಹೇಳಿದ್ದೆ, ತುಂಬ ಹೇಳಲಿಕ್ಕೆ ಆಗದಷ್ಟು ಖುಷಿ ಅಲ್ವಾ ಶ್ರೀನಿ? ಗೃಹ ಪ್ರವೇಶದ ಸಂಜೆಯ ದಿನ ನಾವು ಗಿಫ್ಟ್ ಎಲ್ಲ ಓಪನ್ ಮಾಡಿ ನೋಡ್ತಾ ಇದ್ವಿ. ಹಾಗೆ ನಾನು ಬರೆದು ಇಡ್ತಾ ಇದ್ದೆ ಯಾರ್ದು ಯಾರೆಲ್ಲ ಏನೇನು ಕೊಟ್ಟಿದ್ದಾರೆ ಅಂತ. ಹಾಗೆ ಪ್ರೆಸೆಂಟೇಷನ್ ಇಲ್ಲ ಆಯಿತು, ಪ್ರೆಸೆನ್ಸ್ is blessing only ಅಂತ ನಾವು ಹಾಕಿದ್ವಿ. ಆದರೂ ಕೂಡ ಕೆಲವರು ಬರುವಾಗ ಹಿಡ್ಕೊಂಡು ಬಂದಿದ್ದಾರೆ.
ಮಲ್ತೊಂದು.
ಅಮ್ಮ ನಿಕ್ಕ ಮಾಮಿ. ಅಂದೆ ಜೋಕ್ಲಂಚ ನಿನ್ನ ಬಗ್ಗೆ ಜೋಕ್ಲಾಗಿ.
ಸುಂದರ ನಾಯಕ್.
ಸುಂದರ ಮೋಹನ್
ಅಂತ ಬುಕ್ಕ ಬುಕ್ ಟ್ರಾನ್ಸ್ಫರ್ ಅಂತ.
ಗೊತ್ತಿಲ್ಲ ಬರು.
ಪರವಾಗಿಲ್ಲ ಮತ್ತೆ, ಪರವಾಗಿಲ್ಲ ಬಲೆ.
ಏ ಹರೀಶ್ ಶೆಟ್ಟಿ, ಸುಪ್ರಿಯಾ, ಸುಪ್ರಿಯಾ, ಹರೀಶ್ ಶೆಟ್ಟಿ, ಹರೀಶ್ ಶೆಟ್ಟಿ, ಕಿನ್ನಿ ಮಾಡ, ಕಿನ್ನಿ ಮಾರು, ಕಿನ್ನಿ ಮಾರ. ಎಂಕ ನನ್ನ ದೀಪ ಇಟ್ರೆ ಪಾಯ ಉಂಟದ ಏನೇನು ಮಂಡೆ ಬರ್ಪೇಂಡ. ಫೋನ್ ಅಂತ. ಅಪ್ಪ ಬುಕ್ಕಾರ. 60 ನಾನು ಬಿಟ್ಟಿದ್ದೆ. ಇವತ್ತಿನ ದಿನ ಸಾಕಾಯ್ತು, ಟಯರ್ಡ್ ಆಯ್ತು. ನೆಂಟರು ಬರ್ತಾ ಇದ್ದಾರೆ, ಹಾಗೆ ರೆಸ್ಟ್ ಇಲ್ಲ, ಕಾಲು ನೋವು ಹೋಗ್ತಾ. ಒಮ್ಮೆ ಮಲಗಿದ್ರೆ ಸಾಕು, ಮಲಗಿಗೆ ಆಗುದಿಲ್ಲ. ಕ್ಲೀನಿಂಗ್ ಮಾಡ್ಲಿಕ್ಕೆ ಉಂಟು. ನಿಮ್ಗೆ ಎಂತ ಕೆಲಸ ಇಲ್ವಾ? ನೀವು ಮಾತ್ರ ಸುಮಾರು. ನೀವೆಂತ ಕೆಲಸ? ಟಿವಿ ನೋಡುದಾ? ಸ್ವಲ್ಪ ಇಡ್ಲಿ ಇತ್ತು, ಅದನ್ನು ಇದನ್ನು ಕನ್ನಡ ಹಬ್ಬ ಬರಿ.
ಸ್ಟೀಮ್ ಮಾಡು, ಇಂಗ್ಲೀಷ್.
ಇಂಗ್ಲೀಷಲ್ಲಿ ಹೇಳ್ಬೇಕಂತ ಸ್ಟೀಮ್ ಮಾಡು. ಇದು ಇಡ್ಲಿ ಬೆಳಿಗ್ಗೆದು ಸ್ವಲ್ಪ ಇತ್ತು, ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡಿದ್ದು. ಹಾಗೆ ನೈಟಿಗೆ ಬೇಕಾದವರಿಗೆ ಇಡ್ಲಿ, ಬೇಕಾದವರಿಗೆ ಇಡ್ಲಿ. ಇದು ಇವತ್ತು ಗಿಫ್ಟ್ ಸಿಕ್ಕಿದ ಇಡ್ಲಿ ಕುಕ್ಕರ್. ಇದನ್ನು ಓಪನ್ ಮಾಡಿ ಹಾಗೆ ಇದು ಸಹ ಗಿಫ್ಟ್ ಬಂದದ್ದು. ಇದು ಇದು ಯಾವುದು ರೈಸ್ ಉಂಟಲ್ಲ, ನಿಮಗೆ ಪಾತ್ರೆ ಎಲ್ಲ ತೊಳಿಲಿಕ್ಕೆ ನೋಡಿ. ಮನೆ ಹೋಗ್ಲಿನ ಇದು ನೈಟ್, ಇದು ನೈಟಿನ ವಿಡಿಯೋ. ಹಾ, ಗಂಟೆ ಪತ್ತ ಪತ್ತೊಂಜಿ ಆಂಡ, ಪತ್ತೊಂಜಿ ಜಾಸ್ತಿ ಆಂಡ. 11 ಗಂಟೆಗೆ ನೋಡಿ. ಈ ಗ್ರೈಂಡರ್ ತೆಗೆದದ.
10 ಗಂಟೆವರೆಗೆ
10 ಗಂಟೆಯವರೆಗೆ ನೆಂಟರಿದ್ದದ, 10 ಗಂಟೆವರೆಗೆ ನೆಂಟರಿದ್ದು. ಆಮೇಲೆ ಎಲ್ಲ ಊಟ ಎಲ್ಲ ಮಾಡಿ ನಾನು ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿದೆ. ನಾನು ಅವಳ ಹೇಳಿದೆ, ನಾನು ವಿಡಿಯೋ ಎಡಿಟ್ ಮಾಡ್ತೇನೆ, ನೀನು ಸ್ವಲ್ಪ ಪಾತ್ರೆ ತೊಳಿ ಅಂತ. ಹಾಗೆ ಅವಳು ಪಾತ್ರೆ ತೊಳಿತಾ ಇದ್ದಾಳೆ. ಮಕ್ಕಳೆಲ್ಲ ಮಲಗಿದ್ರು. ನಾನಿವತ್ತು ಇಲ್ಲಿ ಸ್ಟೇ. ಸಮಿತ್ ನಮ್ಮ ಮನೆಯಲ್ಲಿ ಮಲಗಿದ್ದಾನೆ ಅಲ್ಲಿ. ಸಮಿತ್ ಮತ್ತೆ ಸಮಿತ್ನ ಅಪ್ಪಲ್ಲಿದ್ದಾರೆ. ನಾನು ಮತ್ತೆ ಖುಷಿ ಇಲ್ಲಿದ್ದೇವೆ. ನಾಳೆ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಬೇಕು, ಹಾಗೆ ಬೆಳಿಗ್ಗೆ ಒಮ್ಮೆ ಹೋಗಿ ಬಂದು ಮತ್ತೆ ಎಲ್ಲರೂ ಇಲ್ಲಿ ಇದ್ದಾರಲ್ಲ, ಹಾಗೆ ನಾವು ಸಹ ಇಲ್ಲಿ ನಿಲ್ಲುವ ಅಲ್ವಾ? ಅಕ್ಕ ಎಲ್ಲಿದ್ದಾಳೆ ನಿಂದು? ಹಾ? ಸಾಕಾಯ್ತು.
ಫುಲ್ ಬಿಸಿ. ಇನ್ನು ನಾಳೆ ಒಂದು ದಿವಸ ಗ್ಯಾಪ್ ಉಂಟು, ನಾಳೆ ಒಂದು ದಿವಸ ಏನಿಲ್ಲ. ಅದರ ನೆಕ್ಸ್ಟ್ ಡೇ ಕೋಲ ಉಂಟು, ನಾಲ್ಕು ದೈವದ ಕೋಲ ಉಂಟು. ಅದರ ನೆಕ್ಸ್ಟ್ ಡೇ ಅಗೇಲ್ ಉಂಟು. ಹಾಗೆ ನಾಳೆ ಒಂದು ದಿವಸ ಫ್ರೀ. ಮನೆ ಒಕ್ಲಿನ ನೆಕ್ಸ್ಟ್ ಡೇ ವ್ಲಾಗ್ ಇದು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು 5 ಗಂಟೆ ಇವಾಗ 5:30, 5:30 ಹೊತ್ತಿಗೆ ನಾನು ಎದ್ದು ಇಡ್ಲಿ ಉಂಟಲ್ಲ, ಇಡ್ಲಿಯನ್ನು ಬೇಯಿಸುವ ಅಂತ ನಿನ್ನೆ ಗ್ರೈಂಡ್ ಮಾಡಿಟ್ಟಿದ್ದೆ ಇಡ್ಲಿಗೆ ಅಂತ, ಅದನ್ನು ಬೇಯಿಸಿ ಇಡಬೇಕು. ಯಾಕೆಂತ ಹೇಳಿದರೆ ಮಕ್ಕಳಿಗೆ ಸ್ಕೂಲ್ ಉಂಟಲ್ವ. ನಾನು ಇಲ್ಲಿಂದ ಇಡ್ಲಿ ತೆಗೆದುಕೊಂಡು ಹೋಗಿ ನನ್ನ ಮನೆಗೆ ಹೋಗಿ ಮಕ್ಕಳಿಗೆ ಟಿಫಿನ್ ಹಾಕಿ ಅವರನ್ನು ಸ್ಕೂಲಿಗೆ ಬಿಡಬೇಕು. ಸ್ಕೂಲಿಗೆ ಬಿಟ್ಟು ಆಮೇಲೆ ಪುನಃ ಇಲ್ಲಿಗೆ ಬರಬೇಕು ಅಂತ ಇದ್ದೇನೆ. ಹಾಗೆ ನಿನ್ನೆ ನಾನು ಗೃಹ ಪ್ರವೇಶಕ್ಕೆ ಕಟ್ಟಿದ ಕೂದಲು ಹಾಗೆ ಉಂಟು. ನಾನು ಮಲ್ಲಿಗೆ ಹೂ ಮುಡ್ದಿದ್ದೆ, ಅದರ ಹಗ್ಗ ಎಲ್ಲ ಹಾಗೆ <laughs> ಉಂಟು ನೋಡಿ. ಇನ್ನು ಇವತ್ತು ಸ್ವಲ್ಪ ಫ್ರೀ ಇರ್ಬೋದು. ಇವತ್ತೇನು ಫಂಕ್ಷನ್ ಇಲ್ಲ, ನಾಳೆ ಫಂಕ್ಷನ್ ಉಂಟು. ನಾನು ಹೇಳಿದ್ದಲ್ಲ, ಕೋಲ ಉಂಟು ಮನೆಯಲ್ಲಿ, ನಾಲ್ಕು ದೈವದ ಕೋಲ ಉಂಟು. ಇಲ್ಲಿ ಅಕ್ಕನ ಮನೆಯಲ್ಲಿ ನಾಲ್ಕು ದೈವ ಇದೆ, ಹಾಗೆ ಅದರ ಕೋಲ ಇಟ್ಟಿದ್ದಾರೆ. ಹಾಗೆ ನಾಳೆ ಆ ಫಂಕ್ಷನ್ ಉಂಟು. ಹಾಗೆ ನಿನ್ನೆಯ ಗೃಹ ಪ್ರವೇಶಕ್ಕೆ ಕರೆದ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನನ್ನ ವೀಡಿಯೋಸ್ ನೋಡೋವರಲ್ಲಿ ಯಾರತ್ರಾದರೂ ನಾನು ಮಾತಾಡದಿದ್ದರೆ ದಯವಿಟ್ಟು ಬೇಸರ ಮಾಡಬೇಡಿ. ಯಾಕೆಂತ ಹೇಳಿದರೆ ಆ ಫಂಕ್ಷನಲ್ಲಿ ತುಂಬ ಜನ ಇರುವಾಗ ಯಾರ ಹತ್ರ ಮಾತಾಡೋದು, ಯಾರ ಹತ್ರ ಬಿಡಬೇಕು ಅಂತ ಗೊತ್ತೇ ಆಗೋದಿಲ್ಲ. ನಾನು ಇಡ್ಲಿ ಮಾಡಲಿಕ್ಕೆ ಹೋಗುವಾಗ ಉಪ್ಪಿನ ನೆನಪಾಯಿತು, ಉಪ್ಪು ಹಾಕಲಿಲ್ಲ. ಉಪ್ಪು ಹಳೆ ಮನೆಯಲ್ಲಿ ಉಂಟು, ಇನ್ನು ಅಲ್ಲಿ ಹೋಗಬೇಕಲ್ಲ ಅಂತ ಸ್ವಲ್ಪ ಚಿಂತೆ ಆಯಿತು ನನಗೆ. ಎಲ್ಲರೂ ಅಲ್ಲಿ ಮಲಗಿದಾರಲ್ಲ, ಹಾಗೆ ಇನ್ನು ಅವರನ್ನೆಲ್ಲ ಎಬ್ಬಿಸಬೇಕಲ್ಲ, ಅದಕ್ಕೋಸ್ಕರ ಇಡ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ ನಾನು. ಇದು ಮಕ್ಕಳಿಗೆ ಉಂಟಲ್ಲ, ಸ್ಕೂಲಿಗೆ ಟಿಫಿನಿಗೆ ಉಂಟಲ್ಲ ಕೊಡಲಿಕ್ಕೆ. ಹಾಗೆ ನಾನು ಇಲ್ಲಿ ಇಡ್ಲಿ ಮಾಡಿ ಇನ್ನು ಮೇಲ್ಗಡೆ ಹೋಗಬೇಕು, ನನ್ನ ಮನೆಗೆ ಹೋಗಬೇಕು. ಅವರ ಯೂನಿಫಾರ್ಮ್ ಎಲ್ಲ ಅಲ್ಲಿ ಉಂಟು. ಸಮಿತ ಅಲ್ಲಿದ್ದಾರೆ, ಖುಷಿ ಇಲ್ಲಿದ್ದಾಳೆ. ಇವರನ್ನೊಂದು ಸ್ಕೂಲಿಗೆ ಕಳಿಸಿ ಒಮ್ಮೆ ನನ್ನ ಅಲ್ಲಿಯ ಕೆಲಸ ಆಗಿ ಪುನಃ ಈಚೆಗೆ ಬರ್ತೇನೆ ನಾನು. ನಾನು ನನ್ನ ಮನೆಗೆ ಬಂದೆ, ಮಕ್ಕಳಿಗೆ ಟಿಫಿನ್ ಕೊಡಬೇಕಲ್ಲ ಸ್ಕೂಲಿಗೆ. ಹಾಗೆ ಅಲ್ಲಿಂದ ಇಡ್ಲಿ ಈಚೆಗೆ ತಂದೆ ನಾನು. ಇಲ್ಲಿ ಚಹಾ ಇಟ್ಟಿದ್ದೇನೆ ನಾನು. ಹಾಗೆ ಟಿಫಿನ್ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು, ಅಪ್ಪ ಇಲ್ಲಿದ್ದಾರೆ, ಅಪ್ಪನಿಗೆ ಚಹಾ ಕೊಟ್ಟು ನಾನು ಕೆಳಗಡೆ ಹೋಗ್ತೇನೆ. ಅಪ್ಪ ಪುನಃ ಕೆಳಗಡೆ ಬರೋದು ಬೇಡ ಅಂತ. ಸ್ವಲ್ಪ ಅರ್ಜೆಂಟ್, ಸ್ಕೂಲ್ಗೆ ಕಳಿಸಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿ. ಮಕ್ಕಳನ್ನೊಮ್ಮೆ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಇನ್ನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಮಕ್ಕಳನ್ನು ಸ್ಕೂಲಿಗೆ ಕಳಿಸಿ ಡ್ರೆಸ್ ಚೇಂಜ್ ಮಾಡಿ ಪುನಃ ಬಂದೆ ನಾನು. ಸ್ವಲ್ಪ ಸೇಮಿಗೆ ಉಂಟು, ಉಸುಳಿ ಉಂಟಲ್ಲ, ಸೇಮಿಗೆ ಉಸುಳಿ, ಅದನ್ನು ಹಬೆಯಲ್ಲಿ ಬೇಯಿಸಲಿಕ್ಕೆ.
ಅದೇ.
ಸೆಕೆ ರೂಪಾಯಿ ಸೇಮಿಗೆ.
ಮೂರು ಮೂರು ಚವಳಿ.
ಅಶೋ ವಾ ಹುಚ್ಚೊಂದಲ್ಲ. ಫ್ಯಾನ್ ಪಾಟ ಮುಚ್ಚೋಣ. ನಾನು ಹೋಮ್ ಟೂರ್ ಮಾಡಲಿಕ್ಕೆ ಅಂತ ರೆಡಿ ಆಗುವ ಹೋಮ್ ಟೂರ್, ಸಾರಿ, ಹೋಮ್ ಟೂರ್ ಮಾಡಲಿಕ್ಕೆ ಇಲ್ಲಿ ಎಲ್ಲ ಸೆಟ್ ಆಗಲಿಲ್ಲ. ನಾನು ವಿಡಿಯೋದಲ್ಲಿ ಇಲ್ಲೆಲ್ಲ ಸೆಟ್ ಆಗಲಿಲ್ಲ. ಸೆಟ್ ಆಗಲಿ ಮತ್ತೆ ಎಲ್ಲ ಕರೆಕ್ಟಾಗಿ ಹೋಮ್ ಟೂರ್ ಮಾಡ್ತೇನೆ ನಾನು. ಯಾವ ಯಾವ ವಿಡಿಯೋ ಯಾವಾಗ ಯಾವಾಗ ಹಾಕಿದ್ದೇನೆ ಅಂತ ನನಗೆ ನೆನಪು ಬರುವುದಿಲ್ಲ. ಎಲ್ಲ ಒಟ್ಟಾರೆ ಆಗಿದೆ ಅಲ್ಲ, ಫಂಕ್ಷನ್ ಇರುವಾಗ ಆಗಿಲ್ಲ, ಎಲ್ಲ ಮಿಸ್ ಆಗಿದೆ. ತಿಂಡಿ ತಿಂದದ? ಹಾಂ, ಮಾಮಿ ಕೊಂಡೇ ನನ್ನ ಮಾಮಗದ ನೆಟ್ ಉಸಲಿ ಹಾಂ ಹಾಂ ಆಮೇಲೆ ಅತ್ತ ಒಂದು ಮಾಡ್ಚನಿಗೆ ಬೇರೆ ಗಾತ.
ಮತ್ತೆ ಅವ್ನು ಮೂರು ವರ್ಷ.
ಹಾಂ.
ಕೊಡಿ ಕೊಡಿ.
ಹೋಳಿಗೆ ಉಳ್ದಿದೆ, ಹೋಳಿಗೆ ಪೊಡಿ, ಅದು ಪೊಡಿ ಏನು ಮಾಡೋದು? ಎಲ್ಲರೂ ಕೆಲಸ ಮಾಡ್ತಾರೆ, ನಿಮ್ಗೇನು ಕೆಲಸ ಇಲ್ವಾ?
ಕೆಲಸನ ಇವತ್ತಿನ ತೊಟ್ಟಿನ.
ಕೆಲಸ ಉಂಟು, ಪಾತ್ರೆ ತೊಳಿಲಿಕ್ಕೆಲ್ಲ ಉಂಟು, ತುಂಬ ಉಂಟು ಪಾತ್ರೆ ತೊಳಿಲಿಕ್ಕೆ. ಹಾಂ.
ನಿಮಗೆಲ್ಲ ಸಣ್ಣ ಪ್ರಾಯ ಅಲ್ಲ.
ಸಣ್ಣ ಪ್ರಾಯ ದೊಡ್ಡ ಪ್ರಾಯ ಅಂತ ಏನಿಲ್ಲ. ನೀವು ತಿನ್ನೋದಿಲ್ವ ನಮಗೆ? ನೀವು ತಿನ್ನೋದಿಲ್ವಾ?
ತಿನ್ನೋದಕ್ಕೆ ಒಟ್ಟಂತಿಲ್ಲ ಅವರಿಗೆ ಕೆಲಸ.
ಆದರೆ ಫಂಕ್ಷನಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು.
ಒಳ್ಳೆ ಇಂಟ್ರೆಸ್ಟ್ ಬರುದು ಸಣ್ಣ ಸಣ್ಣ
ಸಣ್ಣ ಸಣ್ಣ ಪ್ರಾಯ ಇಲ್ಲ, ನಮಗೆ ಸಹ ಪ್ರಾಯ ಐತಲ್ಲ, ಎರಡು ಮಕ್ಕಳಾಗಿದೆ. ಇನ್ನೆಂತ ಸಣ್ಣ ಮಕ್ಕಳು?
ಯೌವನ.
ನೀವು ಕೆಲಸ ಮಾಡುದಿಲ್ಲ ಆವಾಗ? ಮಕ್ಕಳಿದ್ದಾರೆ ಅಂದ್ರೆ ನೀವು ಫ್ರೀ.
ಅಲ್ಲ, ಈಗ ಕೆಲಸ ಇಲ್ಲ.
What? ಪುಲಾವ, ಫ್ರೈಡ್ ರೈಸ್ ಮಸಾಲ. ಅವು ಚಿಂಗ ಚಂಗ ಆಯ್ತು, ಪುದರುಂಡು ಖುಷಿ ಅಶೋ. ಯಾವುದೋ ಒಂದು ಫ್ರೈಡ್ ರೈಸ್ ಮಸಾಲ ಉಂಟು, ಚಿಂಗ್ ಚಂಗನದು ಎಡ್ಡದ್ನದಮ್ಮವು. ಏ ಏ ಚಿಂಗಂದು ಬರ್ಪುಂಡು ಫಸ್ಟಿಗೆ ಚಿಂಗ್ ಚಿಂಗ್. ನಾವು ಜನ ಮಾಡಿದ್ದೇವೆ ನೋಡಿ, ಇಲ್ಲಿ ಒಂದು ನೆಲ ಒರೆಸ್ಲಿಕ್ಕೆ ಒಂದು ಜನ ಮಾಡಿದ್ದೇವೆ. ಆಯ್ತಾ ಮೇಡಮ್? ಮೇಡಮ್, ಆಯ್ತಾ? ಆಯ್ತಾ? ಕ್ಲೀನ್ ಆಯ್ತಾ? ನನಗೆ ಹೋಮ್ ಟೂರ್ ಮಾಡಬೇಕು ವಿಡಿಯೋ. ಹೋಮ್ ಟೂರ್ ಮಾಡಬೇಡ್ವಾ? ಒಳ್ಳೆ ಕ್ಲೀನ್ ಆಗಬೇಕು. ನೆಕ್ಸ್ಟ್ ವ್ಲಾಗ್ ನಂದು ಹೋಮ್ ಟೂರು, ಅದಕ್ಕೆ ಬೇಕಾಗಿ ಅವಳಿಲ್ಲಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಕರೆಕ್ಟಾಗಿ ತೋರಿಸ್ತೇನೆ ನಾನು. ಹೋಮ್ ಟೂರ್ ಮಾಡುವ ಇವತ್ತು ಮಧ್ಯಾಹ್ನದ ನಂತರ.
ಮಧ್ಯಾಹ್ನದ ನಂತರ ನಾನು ಹೋಮ್ ಟೂರ್ ಮಾಡ್ತೇನೆ, ಅದಕ್ಕೋಸ್ಕರ ಕ್ಲೀನ್ ಮಾಡೋದು ಎಲ್ಲ ಸೆಟ್ ಮಾಡಿ ಹೋಮ್ ಟೂರ್ ಮಾಡ್ತೇನೆ.
ಹೋಮ್ ಟೂರ ಹೋಮ್ ಟೂರಿಗೆ ಹೋಗುದ?
ಹೀಗೆ ಕೆಲವೊಂದು ಗಿಫ್ಟ್ ಬಂದಿದೆ, ಬೇಡದೆಲ್ಲ ನನಗೆ ಕೊಡುದಂತೆ.
ಏ ಶ್ರುತಿ ಕೊಡ್ತೇನೆ. ಶ್ರುತಿ
<laughs> ಯಾವುದೋ ಇಂಡಕ್ಷನ್ ಕುಕ್ಕರ್ ಯಾವುದೋ ಬೇಡ ಅಂತ ಹೇಳ್ತಾ ಇದೆಯಲ್ಲ.
ನಿನ್ನೆ ತುಂಬ ಪಾತ್ರೆ ಎಲ್ಲ ಸಿಕ್ಕಿದೆ.
ಹಾಂ ಈಯ ತಗೊಂಡೆ ಬೊಡ್ಚಿ ಅದು ಅಂದು ಎಲ್ಲಿಯ ಕುಕ್ಕರ್ ನಿಕ್ಕದ ಜನ ಜಾಸ್ತಿ ಉಂಟು.
ನೋಡಿಯಾ ಅವೆಲ್ಲಿ ಹೋಗ್ತಾರೆ? ಹೆಂಗ್ ಕೊಡ್ತೀವಿ ಅಂತ ಹೇಳು.
<laughs>
ಆ ಗ್ಯಾಸ್ ಇಲ್ಲ, ಹಾಗೆ ಅಲ್ಲ ಅವಳಿಗೆ.
ಬೇಡದಿದ್ರೆ ಯಾವುದಾದ್ರೂ ಕೊಡ್ಬೋದು.
ಬೇರೆದ್ರೆ ನಿನ್ನೆ ತುಂಬ ಸ್ಟೀಲ್ನ ಪಾತ್ರೆ ಸಿಕ್ಕಿದೆ, ತೋಪುಗಳೆಲ್ಲ.
ದೀಪ ತುಂಬಾ ಸಿಕ್ಕಿದೆ ದೀಪ.
ದೀಪ ನಿಮಗೆ, ನನಗೆ ಬೇಡ.
ದೀಪ ಪ್ರೇಮದ ಬಿಲ್ಲು ಉಂಟು.
ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಹೋಮ್ ಟೂರು ನೆಕ್ಸ್ಟ್, ಇದರ ನೆಕ್ಸ್ಟ್ ವೀಡಿಯೋ ಹೋಮ್ ಟೂರು ಕಂಪ್ಲೀಟಾಗಿ ತೋರಿಸ್ತೇನೆ ನಾನು. ಅವಳು ನನ್ನ ತಂಗಿಯೆಲ್ಲ ಕ್ಲೀನ್ ಎಲ್ಲ ಮಾಡಿ ಇಟ್ಟಿದ್ದಾಳೆ, ಇಲ್ಲಿ ಕೂತ್ಕೊಂಡಿದ್ದಾಳೆ ಸುಸ್ತಾಗಿ. ಕ್ಲೀನ್ ಮಾಡಿದೆಯಲ್ಲ, ನೀಟಾಗಿದೆ, ನೀಟ್ ಮಾಡಿ ಇಟ್ಟಿದ್ದಾಳಂತೆ. ಊಟ ಎಲ್ಲ ಆಗಿ ಒಂದು ಹೋಮ್ ಟೂರ್ ಮಾಡುವ. ಆಮೇಲೆ ಅದರ ನೆಕ್ಸ್ಟ್ ವಿಡಿಯೋದಲ್ಲಿ ಕೋಲ ಉಂಟು, 4 ದೈವದ ಕೋಲ ಉಂಟು.
ನಾಲ್ಕು ದೈವ ಕೋಲದಲ್ಲಿ
ಅದರ ನೆಕ್ಸ್ಟ್ ಡೇ ಅಗಿಲುದ ಉಂಟು ಕನ್ನಡ
ಹಾಗೆ ಹಾಗೆ.
ಮಂತ್ರದೇವತೆಗೆ ಅಗಿಲುಂಟು. ಅದಾದರೆ ಫಂಕ್ಷನ್ ಎಲ್ಲ ಮುಗೀತು.
ಅದೆಲ್ಲ ಆದರೆ 5,000 ಆದರೂ ಓಡಬೇಕು.
ಮತ್ತೆ ನೀವು ಹೋಗಿ,
5,000 ಆದರೂ ಓಡಬೇಕು.
ಮತ್ತೆ ನೀವು ಕಾಸರಗೋಡಿಗೆ ಹೋಗಬೇಕು ಸೀದಾ, ಟಿಕೆಟ್ ಟಿಕೆಟ್ ಅಂತ ಹೋಗ್ಬೇಕು.
ಕಾಸರಗೋಡಿಗೆ ಹೋಗ್ಲಿಕ್ಕೆ
ಹಾಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ ನಾನು.
ಅಂಚೆಡಿ ಬರಂತ
ಇಷ್ಟ ಆದರೆ ಅಂಚನೆ ಪಂಡ್ರಲ್ಲಿ ಹಾಗೆಲ್ಲ ಹೇಳ್ಬಾರ್ದಂತೆ.
ಅಪ್ಪ ಬಂತಾರೆ ಅಕ್ಕ ಅಪ್ಪ ಏನಂದು.
ನಾನು ನನ್ನ ಅಮ್ಮನಿಗೆ ಹೇಳ್ತೇನೆ, ನಾವು ತಮಾಷೆ ಮಾತಾಡೋದು ಅದು ಗೊತ್ತಾಗ್ತದೆ ಕೆಲವರಿಗೆ. ಬುದ್ಧಿಲ್ಲದವರು ಮಾತ್ರ ಅದನ್ನು ಸೀರಿಯಸ್ ಆಗಿ ತೆಗಿತಾರೆ ಅಲ್ವಾ. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.